ನೋಡಿ, ಇದು ನನ್ನ ಸ್ಟೂಡೆಂಟ್ ಪದ್ದು ಸ್ಟಿಚ್ ಮಾಡ್ತಾ ಇರೋದು. ಅವಳು ಫುಲ್ಲು ಬೋಟ್ ನೆಕ್ಕೆ ಸ್ಟಿಚ್ ಮಾಡ್ತಾಳೆ. ಮತ್ತು ಇಲ್ಲಿ ನಾವು ಒಂದು ಸಿಂಗಲ್ ಸೆಂಟ್ರಲ್ಲಿ ಸಿಂಗಲ್ ಲೇಯರ್ ತೊಗೊಂಡಿದ್ದೀವಿ. ಈ ಏನು ಕಾಣಿಸುತ್ತೆ ಸ್ಟಿಚ್ಚು, ಇದು ಮಾಡೋದಕ್ಕೆ ಇವನ್ನ ಎರಡು ಪೀಸ್ ತೊಗೊಂಡು ಇಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಈ ಕಡೆಗೆ ತಿರ್ಗಿಸ್ಕೊಂಡಿದ್ದೀವಿ. ಹಂಗೆ ಮಾಡೋದ್ರಿಂದ ಕಪ್ಸ್ ಹಾಕ್ಲಿಲ್ಲ ಅಂದ್ರೆ ಓಕೆ. ಈ ಥರ ಕಪ್ಸ್ ಹಾಕಂಗಿದ್ರೆ ನಾವು ಸೆಂಟ್ರ್ ಪೀಸು ಕೂಡ ಎರಡು ಪೀಸನ್ನು ತೊಗೊಬೇಕಾಗತ್ತೆ. ನೀವು ಕಪ್ಸ್ ಹಾಕ್ಲಿಲ್ಲ ಅಂದರೆ ಬರೀ ನಾರ್ಮಲ್ ಸ್ಟಿಚ್ ಮಾಡ್ತೀನಿ ಅಂದರೆ ಈ ಪೀಸ್ಗಳನ್ನು ಮಾತ್ರ 4 ಪೀಸ್ಗಳನ್ನು ತೆಗೆದುಕೊಂಡು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಇಲ್ಲಿ ಫಸ್ಟು ನಾರ್ಮಲ್ಲಾಗಿ ಸ್ಟಿಚ್ ಮಾಡಿಕೊಂಡು ಇನ್ನೊಂದು ಪೀಸನ್ನು ಕೊಟ್ಟು ನಾವು ಈ ಕಡೆಗೆ ಹಿಂಗೆ ಎಳ್ಕೊಂಡಿದ್ದೀವಿ. ಅವಾಗ ನಮ್ಮದು ಕೂಳೆ ಅಂತ ಏನಂತೀವಿ ಮಾರ್ಜಿನ್ ಬಟ್ಟೆ ಕಾಣಿಸಲ್ಲ. ಮತ್ತು ಇಲ್ಲಿ ಥ್ರೆಡ್ ಪೈಪಿಂಗ್ ಸಹ ಕೊಟ್ಟಿದ್ದಾಳೆ ಇಲ್ಲಿ. ಈಗ ಇದಕ್ಕೆ ಯಾವುದೇ ಕಪ್ಸ್ ಇಲ್ಲ. ಫ್ರಂಟಲ್ಲಿ ಡಿಸೈನ್ ಬರುತ್ತೆ, ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ. ಇದು ಫ್ರಂಟಲ್ ಹುಕ್ಕು. ಬ್ಯಾಕಲ್ಲಿ ಬಂದು ಈ ಡಿಸೈನು ಪದ್ದುದೇ, ಇದು ಪದ್ದು ಡಿಸೈನ್. ಇದೊಂದು 4ರಿಂದ 5 ಡಿಸೈನ್ ಸ್ಟಿಚ್ ಮಾಡಿದ್ದಾಳೆ. ಇಲ್ಲಿಂದ ಬಟನ್ ಬರುತ್ತೆ ಮತ್ತು ಇಲ್ಲಿ ಬಟನ್ ಬರುತ್ತೆ. ಮತ್ತು ಇದನ್ನು ಕೂಡ ಅವಳೇ ಸ್ಟಿಚ್ ಮಾಡಿದ್ಲು. ಇದು ಕರೆಕ್ಟಾಗಿ ಆಗುತ್ತೆ ಅಂದ್ಬಿಟ್ಟು ಇದನ್ನೇ ಕೊಟ್ಟಿದ್ದಾರೆ ಅಳತೆಗೆ ಕಸ್ಟಮರ್ಸು, ಅವಳು ಕಸ್ಟಮರ್ಸು. ಇದು ಬ್ಯಾಕಲ್ಲಿ ಈ ಥರ ಬಾರ್ಡರ್ ಕೊಟ್ಟು ಡಿಸೈನ್ ಮಾಡಿದ್ಲು. ಫ್ರಂಟಲ್ಲಿ ಸ್ಕ್ಯಾಲಾಪ್ ಡಿಸೈನ್ ಮಾಡಿದ್ದಾಳೆ ನೋಡಿ, ಸ್ಕ್ಯಾಲಾಪ್ ಮಾಡಿದ್ದಾಳೆ. ಅವ್ರು ವೇರ್ ಮಾಡಿರೋದು ಫೋಟೋ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಇದನ್ನೇ ಅಳತೆಗೆ ಈಗ ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ ಪ್ರಿನ್ಸಸ್ ಕಟ್. ಇದನ್ನು 3 ಲೇಯರ್ ಮಾಡಿಲ್ಲ, ಇದನ್ನು ಓವರ್ಲಾಕ್ ಮಾಡಿದ್ದಾಳೆ ಅವಳು. ಈಗ ಇದು ನ್ಯೂ ಸ್ಟೂಡೆಂಟ್ ಭವ್ಯ ಅಂದ್ಬಿಟ್ಟು ಫಸ್ಟ್ ಟೈಮ್ ಸ್ಟಿಚ್ ಮಾಡ್ತಾ ಇದ್ದಾಳೆ ಬ್ಲೌಸ್. ಇದು ಪರವಾಗಿಲ್ಲ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾಳೆ. ಫ್ರಂಟ್ ಎಲ್ಲ ಇದನ್ನು ನೆಕ್ ಆಗಿರ್ಬೋದು, ಮತ್ತು ಬ್ಯಾಕಲ್ಲಿ ಎಮ್ಮಿಂಗ್ ಮಾಡಿಸಿದ್ದೀನಿ, ಎಮ್ಮಿಂಗ್ ನೀಟಾಗಿ ಮಾಡಿದ್ದಾಳೆ. ಈಗ ತೋಳು ಅಟ್ಯಾಚ್ ಮಾಡಿದ್ರೆ ಫುಲ್ಲು ಪ್ಲೈನ್ ಬ್ಲೌಸು. ಇದು ಪ್ಲೈನ್ ಬ್ಲೌಸ್ ನೀಟಾಗಿ ಬಂದಿದೆ. ಹಾಕಿ ನೋಡಿಸ್ಬೇಕು ಏನು ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಇನ್ನೊಂದು ಸ್ಟಿಚ್ ಹಾಕಬೇಕಾಗಿತ್ತು, ಹಾಕು ಆಯಿತಾ. ಇದನ್ನು ಎಕ್ಸ್ಟ್ರಾ ಇರೋದನ್ನು ನಾವು ಟ್ರಿಮ್ ಮಾಡ್ಕೊಬೇಕು. ಈ ಏನು ಗ್ಯಾಪ್ ಬರಬಾರ್ದು ಅಂತಂದರೆ ಹಿಂಗೆ ಇಟ್ಕೊಂಡು ಈ ಸೈಡಲ್ಲಿ ಎಕ್ಸ್ಟ್ರಾ ಇರೋದನ್ನು ನಾವು ನಿಮ್ಮ ಅಳತೆ ಬ್ಲೌಸ್ ತಗೊಂಬೋಗು. ಅಳತೆ ಬ್ಲೌಸ್ ಯಾವುದು ಇದಾ, ಹಿಂಗೆ ಇಟ್ಕೊಂಡು ಅಳತೆ ಬ್ಲೌಸ್ಗೆ ಉಕ್ಸ್ ಹಾಕ್ಕೊಬೇಕು ಫಸ್ಟು. ಆಮೇಲೆ ನಾವೇನು ಅಳತೆ ನೋಡೋಂಗೆ ಇಲ್ಲ ನೋಡಿ, ಹಿಂಗೆ ಇಟ್ಕೊ. ಈ ಕಡೆನೂ ಕೂಡ 2 ಇಂಚಸ್ ಸಿಗ್ತೈತೆ, ಅದಕ್ಕೆ ನಾನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ಈ ಕಡೆ ತೆಗಿತಾ ಇದ್ದೀನಿ. ಈ ಕಡೆನೂ ಅಷ್ಟೆ ತೆಗೆದ್ಬಿಟ್ಟು ಈಗ ತೋಳನ್ನು ಅಟ್ಯಾಚ್ ಮಾಡಿಬಿಟ್ಟು ತೋಳು ಅಟ್ಯಾಚ್ ಮಾಡಿ ಸೈಡ್ ಸ್ಟಿಚ್ ಹಾಕಿದ್ರೆ ನಮ್ಮ ಬ್ಲೌಸ್ ಮುಗೀತು. ಇದು ಮಾಡೋ ಈಗ ಕರೆಕ್ಟಾಗೈತೆ. ಟ್ರಿಮ್ ಮಾಡಿದ್ಲ ಅವಳು ಸೈಡಲ್ಲಿ ಮಾಡೈತಲ್ಲ, ಮಾಡೈತೆ. ಈಗ 4 ಲೇಯರ್ಗಳನ್ನು ಇಟ್ಕೊಂಡು ಒಂದ್ಸಲ ಸೈಡಲ್ಲಿ ಅಕಸ್ಮಾತ್ ಇಲ್ಲ ಮಾಡೈತೆ,
ಆಂಟಿ ಈಗ
ಮಾಡೈತೆ. 4 ಲೇಯರ್ಗಳನ್ನು ಹಿಡ್ಕೊಂಡು ನೋಡ್ಬಿಟ್ಟು ಆಮೇಲೆ ತೋಳನ್ನು ಅಟ್ಯಾಚ್ ಮಾಡಿ. ಅವಾಗ ಪ್ಲಸ್ ಥರನೂ ಫಿನಿಶಿಂಗ್ ಬರುತ್ತೆ, ಮತ್ತು ತೋಳು ಅಷ್ಟೇ ಬ್ಯಾಕಲ್ಲೆಲ್ಲ ನೀಟಾಗಿ ಬರುತ್ತೆ. ಇಲ್ಲೆಲ್ಲ ತುಂಬ ಜಾಸ್ತಿ ಬಿಟ್ಕೊಂಬೇಡಿ, ಇಲ್ಲಿ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ಈಗ ಓಕೆ, ಈಗ ಪ್ಲಸ್ 2 ಇಂಚಸ್ ನಮ್ಮದು ಹೋದರೆ ಆರ್ಮೋಲ್ ಏನು ಬೇಕಾಗಿರುತ್ತೆ ಅದು ಕರೆಕ್ಟಾಗಿ ಸಿಗುತ್ತೆ. ತಗೋ, ಹ್ಞೂ ಸರಿ ಮಾಡು. ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದರ ಸ್ಟಿಚಿಂಗು ತೋರಿಸ್ತೀನಿ. ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ರೆ ಇದು ಒಂದು ನಾರ್ಮಲ್ ಬ್ಲೌಸೇ ಹೇಳಿದ್ದಾರೆ. ಏನಾದರೂ ಡಿಸೈನ್ ಮಾಡೋಂಗಿದ್ರೆ ಮಾಡ್ಬೋದು ಅಂತ ಹೇಳಿದ್ದಾರೆ. ನೋಡೋಣ, ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ. ಯಾಕಂದರೆ ದೊಡ್ಡ ಬಾರ್ಡರ್ ಬಂದಿರೋದ್ರಿಂದ ಟ್ರೈ ಮಾಡೋಣ. ಲೈನಿಂಗ್ 1.25 ಮೀಟ್ರನ್ನು ತರಿಸಿದ್ದೀವಿ. ಹಂಗಾಗಿ ನಾನಿಲ್ಲಿ ಫೋಲ್ಡಿಂಗನ್ನು ಈ ರೀತಿಯೇ ಮಾಡ್ಕೊತೀನಿ. ನೋಡಿ, ಇಲ್ಲಿ ನಾನು ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ, ತೋಳಿಗೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕರೆಕ್ಟಾಗಿ ಇಲ್ಲ ಅನ್ನೋ ಕಾರಣಕ್ಕೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಈಗ ತೋಳಿನ ಉದ್ದ ತೋಳು ಬೇಕು ಅಂದರೆ ನಿಮ್ಗೊಂದು ಸ್ವಲ್ಪ ಗೊತ್ತಾಗಲಿಲ್ಲ ಅಂದರೆ ಏನಿರುತ್ತೋ ತೋಳು ಫಸ್ಟು ಒಂದು ನಾವು ಎಷ್ಟಕ್ಕೆ ಸ್ಟಿಚ್ ಹಾಕ್ತೀವಿ ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು ತೋಳನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಬೇಕು ನೀವು. ಇಟ್ಕೊಂಡು ಇಲ್ಲಿ ಎಷ್ಟಿದೆಯೋ ಅದನ್ನು ನೋಡ್ಕೊಳ್ಳೋಣ. ಇಲ್ಲ ಆರ್ಮೋಲ್ ಆಗಿರ್ಬೋದು, ಕ್ಲೀನಾಗಿ ಕೂರಿಸ್ಕೊಳ್ಳಿ. ಕೂರಿಸ್ಕೊಂಡು ಎಲ್ಲಿ ಕರೆಕ್ಟಾಗಿ ಸ್ಟಿಚ್ ಇದೆಯೋ ಅಲ್ಲಿಗೊಂದು ಮಾರ್ಕು ಮತ್ತು ಮೇಲ್ಕೊಂದು ಮಾರ್ಕು. ತೋಳು ಅಷ್ಟೇ ನೀಟಾಗಿ ಹಿಂಗೆ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ಎಷ್ಟಿದೆಯೋ ಅಲ್ಲಿಂದ ಹಾಫ್ ಇಂಚು ಮೇಲ್ಗಡೆ ಈ ರೀತಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ನಮ್ಮ ತೋಳಿನ ಉದ್ದ ಎಷ್ಟೈತೆ ಅಷ್ಟು ಬರುತ್ತೆ. ನೋಡಿ, ಲೈನ್ ಹಾಕ್ಕೊಳ್ಳಿ. ಇವರು ಬಂದು ತುಂಬಾ ಕಡಿಮೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಏನನ್ನ ಡೌನಿಂಗನ್ನು 3 ಇಂಚಸ್ ಇಟ್ಕೊಂಡಿದ್ದಾರೆ. ಇದು ವೇಟ್ ಮಾಡಿ ತೋರಿಸಿದ್ರು ಕರೆಕ್ಟಾಗಾಯಿತು. ಹಂಗಾರೆ ನಾನು 3 ಇಂಚೇ ತಗೊತಾ ಇದ್ದೀನಿ. ತೋಳು ಏನಿತ್ತೋ ಅದನ್ನೇ ಇಡ್ತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ ಸಿಗ್ತಾಯಿದೆ. ಈಗ ಇದನ್ನು ಕಟ್ ಮಾಡ್ತಿದ್ದೀನಿ. ತೋಳ ನೋಡಿ, ಈಗ ಚೆಸ್ಟ್ ತಗೊಳ್ಳೋಣ. ತೋಳಿಂದಾಯಿತು, ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳೋಣ. ಇದು ಉಕ್ಸ್ ಸೈಡು, ಉಕ್ಸ್ ಸೈಡ್ ತೊಗೊಂಬೇಡಿ, ರಿಂಗ್ ಸೈಡ್ ತಗೊತ್ಕೊತಾ ಇದ್ದೀನಿ. ಹಿಂಗಿಟ್ಕೊಂಡು ನೀಟಾಗಿ ನೋಡ್ಕೊಳ್ಳೋಣ. ಇದು ಬಂದು 9 4 36, 9 36 ಇದೆ ಸುತ್ತಳತೆದು. ನೋಡಿ, 9 ಇದೆ. ಹಂಗಾಗಿ 8.5. ಬ್ಯಾಕಲ್ಲಿ ನಾನು ಹಾಫ್ ಇಂಚ್ ಕಡಿಮೆ ಮಾಡ್ಕೊತಾ ಇದ್ದೀನಿ. ನೀವು ಫ್ರಂಟಲ್ಲಿ ಏನು ಇರುತ್ತೆ ಚೆಸ್ಟು ಅದರಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಕಡಿಮೆ ಮಾಡ್ಕೊಳೋದ್ರಿಂದ ಏನಪ್ಪ ಅಂದರೆ ನಮ್ಮದು ಫ್ರಂಟಲ್ಲಿ ಗ್ಯಾಪ್ ಬರೋದು ಅದೆಲ್ಲ ಆಗಲ್ಲ, ಮತ್ತು ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಪ್ಲಸ್ 2 ಇಂಚು ಮಾರ್ಜಿನ್ಗೋಸ್ಕರ. ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ. ಒಂದು ಹಾಫ್ ಇಂಚು ಮುಕ್ಕಾಲು ಇಂಚು ಗ್ಯಾಪ್ ಅಂದರೆ ಏನೂ ಆಗಲ್ಲ, ನೀವು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದು ಬ್ಲೌಸ್ ಅವ್ರಿಗೆ ಕರೆಕ್ಟಾಗಿ ಆಗ್ತಿತ್ತು. 13.5 ಇದೆ ಫ್ರೆಂಡ್ಸ್, 13.5 ಬ್ಲೌಸ್ ಉದ್ದ. ಹಾಗಾಗಿ 14.5ಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಇದು ಬ್ಯಾಕಲ್ಲಿ ನೆಕ್ಕು ನಾನು 2 ಇಂಚಸನ್ನು ತೆಗೆದುಕೊತಾ ಇದ್ದೀನಿ, ಅಥವಾ 2 ಕಾಲ್ವರೆಗೆ ಕ್ಯಾನ್ವಾಸ್ ಕೊಟ್ಟು ಒಂದು ಸ್ವಲ್ಪ ಸಿಂಪಲ್ ಡಿಸೈನ್ ಮಾಡ್ತೀನಿ. ಹಂಗಾಗಿ 2 ಕಾಲು ನೆಕ್ಕು. ಶೋಲ್ಡರ್ ಏನು ರೆಡಿ ಇರುತ್ತೋ ಅದಕ್ಕೆ ನಾನು 3/4 ಇಂಚ ಆ್ಯಡ್ ಮಾಡ್ಕೊತೀನಿ. 2.5 ಇದೆ, 3 ಕಾಲು. ಈಗ ಇಲ್ಲಿ ಬಂದು 5.5 ತಗೊತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ 5.5. ಇವ್ರದ್ದು ಕೈ ತುಂಬಾ ಸಣ್ಣಗಿರೋದ್ರಿಂದ 5.5 ತಗೊತಾ ಇದ್ದೀನಿ. ಮತ್ತು ಇಲ್ಲಿಂದ 1 ಇಂಚು 1 ಇಂಚಿಗೆ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಳ್ಳಿ. ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಬ್ಯಾಕಲ್ಲಿ ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಹಂಗಾಗಿ ಏನೂ ಮಾಡ್ತಾ ಇಲ್ಲ. ಇಲ್ಲೇನಿದೆಯೋ ಇದನ್ನು ಒಂದ್ಸಲ ಹಿಂಗೆ ಅಂದ್ಬಿಟ್ಟು ನಮಗೆ ಇಲ್ಲಿ ಮಾರ್ಕಿಂಗ್ ಸಿಗುತ್ತೆ ಡಾಟ್ ಹಿಡಿಯೋದಕ್ಕೆ. ಬಾರ್ಡರ್ ಇರೋದ್ರಿಂದ ಸ್ವಲ್ಪ ಲೈಟಾಗಿ ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನಾನು ಇದರ ಸ್ಟಿಚಿಂಗ್ ವಿಡಿಯೋದಲ್ಲಿ ಕ್ಯಾನ್ವಾಸ್ಗೆ ಯಾವ ರೀತಿ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇದು ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟಲ್ಲಿ ನಾವು ಬ್ಲೌಸ್ ಉದ್ದಕ್ಕಿಂತ 2 ಇಂಚ್ ಎಕ್ಸ್ಟ್ರಾ ತೊಗೊತೀವಲ್ಲ, ಆ ಥರ ತೊಗೊಳಕ್ಕಾಗಲ್ಲ. ಯಾಕಂದರೆ ಲೋಯರ್ ಚೆಸ್ಟ್ ಎಷ್ಟಿರುತ್ತೋ ನೋಡ್ಕೊಳ್ಳೋಣ ಫಸ್ಟು. ಇಲ್ಲಿ ಇದು ಕರೆಕ್ಟಾಗಿ ಆಗುತ್ತೆ ಅವ್ರಿಗೆ. 11 ಇಂಚಿದೆ ಲೋಯರ್ ಚೆಸ್ಟ್, 11 ಇಂಚು. ನಾನಿಲ್ಲಿ 11.5ಗೆ ಹೋಗ್ತಾ ಇದ್ದೀನಿ. 11.5, 12.5ಗೆ ಮಾರ್ಕನ್ನು ಮಾಡೋಣ. ಪ್ಲಸ್ 3 ಇಂಚು ಎಕ್ಸ್ಟ್ರಾ ಬೆಡ್ ಪಟ್ಟಿ, ಇದು 3 ಇಂಚು ಎಕ್ಸ್ಟ್ರಾ. ಈಗ ಇದನ್ನು ಒಂದು ಲೈನ್ ಎಳ್ಕೊಳ್ಳೋಣ. ಈಗ ಚೆಸ್ಟ್ ಬಂದು 9 ಇರೋದಿದು, 9.5ಗೆ ನಾನು ಹೋಗ್ತೀನಿ. 9.5 ಪ್ಲಸ್ 2 ಇಂಚು ಮಾರ್ಜಿನ್ಗೋಸ್ಕರ. ಈ ಕೆಳಗಡೆ ನಾನು ಸೆಂಟ್ರಲ್ಲಿ ಸ್ವಲ್ಪ ಕಡಿಮೆನೇ ಇಡ್ತಾ ಇದ್ದೀನಿ, 2.75ಗೆ, ಇಲ್ಲಿ ಮತ್ತು 3.5ಗೆ, ಇಲ್ಲಿ ಬಂದು 3 ಇಂಚು. ಇವೆಲ್ಲ ಲೈನ್ಸ್ಗಳನ್ನು ಸೇರಿಸ್ಕೊಳ್ಳಿ. ಏನು ಮಾರ್ಕ್ ಇರುತ್ತೆ ಈ ಮಾರ್ಕ್ಗಳನ್ನು ಸೇರಿಸ್ತಾ ಇದ್ದೀನಿ.
ಇಲ್ಲಿಂದ 3 ಇಂಚಸ್ಗೆ ಫಸ್ಟ್ ಮಾರ್ಕಿಂಗ್ ಹಾಕೋದಕ್ಕೆ, ಮತ್ತು ಇಲ್ಲಿಂದ 2.5 ಅಥವಾ 2.75 ತೊಗೊತಾ ಇದ್ದೀನಿ. ಸೆಂಟ್ರಿಂದ ಹೈಟ್ ಬಂದು 3 ಇಂಚು ತೊಗೊಬೋದು. ಮತ್ತು ಇಲ್ಲಿ ನೆಕ್ಕಿನ ಅಗಲ 2.5, ಇಲ್ಲಿ ಬಂದು 3.25ವರೆಗೂ ನಾನು ತೊಗೊತಾ ಇದ್ದೀನಿ. ಇಲ್ಲಿ ಕಾಲು ಇಂಚು ನಾನು ಇಲ್ಲಿ ಕಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಒಳಗಡೆಗೆ ತಗೊಂಡೆ. ಇಲ್ಲಿ ಒಂದು ನೋಡಿ, ಇಲ್ಲಿ ಏನಿರುತ್ತೋ ಅದನ್ನು ಕರೆಕ್ಟಾಗಿ ಅಕಸ್ಮಾತ್ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಇಟ್ಬಿಟ್ಟು ಮಾರ್ಕಿಂಗ್ ಹಾಕ್ಕೊಳ್ಳಿ. ಎಷ್ಟು ಶೋಲ್ಡರ್ ಇದೆಯೋ ಅದನ್ನು ಹಾಕ್ಕೊಳ್ಳಿ. ನೋಡಿ, ನಾನು 3.25ಗೆ ಹಾಕ್ಕೊಂಡೆ, ಕರೆಕ್ಟಾಗಿ ನಮ್ಮದು ಮಾರ್ಕಿಂಗ್ ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ. ಇಲ್ಲೂ ಅಷ್ಟೇ 5.5 ಏನು ತೊಗೊಂಡಿದ್ದೆ ಅಷ್ಟನ್ನೇ ತೊಗೊತಾ ಇದ್ದೀನಿ. 5.5 ಆರ್ಮೋಲ್ ಡೌನಿಂಗ್, ಆರ್ಮೋಲ್ ಶೇಪ್ ಹಾಕೋದಕ್ಕೆ 5.5 ತೊಗೊಂಡಿದ್ದೆ ಬ್ಯಾಕಲ್ಲಿ. ಇಲ್ಲೂ ಕೂಡ 5.5ನೇ ತೊಗೊತಾ ಇದ್ದೀನಿ. ನಾರ್ಮಲಾಗಿ ಏನು ಮಾರ್ಕಿಂಗ್ ಹಾಕ್ಕೊತೀರಾ 3/4 ಇಂಚ್ಗೆ ಅದನ್ನು ಹಾಕ್ಕೊಳ್ಳಿ. ಮತ್ತು 1/4 ಇಂಚು ಇಲ್ಲಿ ಸೆಂಟರಲ್ಲಿ ಟೇಪನ್ನು ತೆಗೆದುಕೊಂಡು ಮಧ್ಯಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಒಂದು 1/4 ಇಂಚ್ಗೆ ಅಥವಾ 1/4 ಇಂಚ್ಗಿಂತ 1 ಪಾಯಿಂಟ್ ಜಾಸ್ತಿ ಮಾರ್ಕನ್ನು ಹಾಕ್ಕೊಳ್ಳಿ. ಈಗ ಇವೆಲ್ಲ ಈ ಏನು ಮಾರ್ಕಿಂಗ್ ಹಾಕ್ಕೊಂಡಿದ್ದೀವಿ ಅದನ್ನು ಸೇರಿಸಿ ನೀಟಾಗಿ ಹಿಂಗೆ ಸೇರಿಸ್ಕೊಳ್ಳಿ. ಇದು ಒಂದು ಫಸ್ಟ್ ಮಾರ್ಕಿಂಗ್. ಸೆಕೆಂಡ್ ಮಾರ್ಕಿಂಗ್ ಇನ್ನೊಂದು ಹಾಕ್ತೀವಿ. ಫ್ರಂಟ್ ಡೀಪ್ ಬಂದು ಬ್ಲೌಸಲ್ಲೇ ತೆಗೆದುಕೊಳ್ಳೋಣ. ನೋಡ್ತಾ ಇರ್ಬೋದು, ಇವ್ರದ್ದು ತುಂಬ ಒಂಥರ ಮೊಟ್ಟೆ ಶೇಪ್ ಅಂತ ಏನಂತೀವಿ ಆ ಥರ ತೆಗೆದುಕೊಂಡಿದ್ದಾರೆ. ನೆಕ್ ಡೀಪ್ ಬಂದು 6.5 ಇದೆ. ಇಲ್ಲಿ 6.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿ ನಾನು 2.5 ತೊಗೊಂಡಿದ್ದೀನಿ. ಇಲ್ಲಿ ಬಂದು 3.5ಗೆ 3 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಬಾಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಬ್ರಾಡ್ ಮಾಡಬೇಕು, ಅದಕ್ಕೋಸ್ಕರ. ನೋಡಿ, ಈ ಥರ ಬ್ರಾಡ್ ಮಾಡಿ ಅವ್ರ ಬ್ಲೌಸ್ನಲ್ಲಿ ಈ ಥರ ಬ್ರಾಡ್ ಇದೆ, ಹಂಗಾಗಿ ಬ್ರಾಡ್ ಮಾಡ್ಕೊಂಡಿದ್ದೀನಿ. ಈಗ ಇದು ಮಾರ್ಕಿಂಗ್ ಹಾಕೋದಕ್ಕೆ ಇಲ್ಲಿಂದ ಒಂದು ಏನು ಕರೆಕ್ಟಾಗಿರುತ್ತೆ ಟೇಪನ್ನು ಹಾಕ್ಕೊಂಡು ಇದೊಂದು ಅರ್ಧ ಇಂಚ್ಗೆ, ಇದು ತುಂಬ ಚಿಕ್ಕದಾಗಿದೆ ಅವ್ರಿಗೆ, ಹಂಗಾಗಿ ಮಾರ್ಕ್ ಹಾಕ್ಕೊಳ್ಳಿ. ಈಗ ನಾವು ಈ ಏನು ಸೆಂಟರ್ 1 ಇಂಚು 1 ಇಂಚು ಸೆಂಟರಿಗೆ ತಗೊತೀವಿ, ಆ ಸೆಂಟರ್ ಪಾಯಿಂಟು ಮತ್ತು ಇದನ್ನು ನೋಡಿಕೊಂಡು 3.5 ಇಂಚ್ಗೆ ಒಂದು ಲೈನ್ ಎಳ್ಕೊಳ್ಳಿ. ಈ ಕಡೆಗೆ ಹಾಫ್ ಇಂಚ್, ಈ ಕಡೆಗೆ ಹಾಫ್ ಇಂಚು ಮಾರ್ಕ್ ಹಾಕ್ಕೊಂಡು, ಅಂದರೆ ಎರಡೂ ಸೈಡು ಏನು ಲೈನ್ ಹಾಕ್ಕೊಂಡಿರ್ತೀವಿ ಎರಡೂ ಸೈಡು ಹಾಕ್ಕೊಂಡು, ಇದೊಂದು ಸ್ವಲ್ಪ ಹೈಟ್ ಇರೋದ್ರಿಂದ ಇದನ್ನು ಕೂಡ ನಾವು ಸ್ವಲ್ಪ ಮಾಡಿ, ಯಾಕಂದರೆ ಅಳತೆ ತಗೊಂಡೇ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಅಷ್ಟನ್ನು. ಅಕಸ್ಮಾತು ಅಳತೆ ತಗೊಳಕ್ಕೆ ಬರಲ್ಲ ಅಂದರೆ ನೀವು ಈ ರೀತಿ ಹೆಚ್ಚಿಸ್ಕೊಳ್ಳಿ. ನೀಟಾಗಿ ಕಟ್ ಮಾಡ್ತೀನಿ, ಆಮೇಲೆ ಇನ್ನೊಂದು ಸಲ ನಾವು ಚೆಕ್ ಮಾಡ್ಬೋದು.
ಒಂದ್ಸಲ ಚೆಕ್ ಮಾಡೋಣ. ನಮ್ದು ಆರ್ಮೋಲ್ ಏನು ಮಾರ್ಕಿಂಗ್ ಹಾಕ್ಕೊಂಡಿರ್ತೀವಿ ನಾವು, ಡಾಟ್ ಹಿಡಿಬೇಕಾದ್ರೆ ಹಿಂಗೆ ಹಾಕ್ಕೊಬೇಕು. ಸ್ವಲ್ಪ ನೀವೇನಾದರೂ ಕರೆಕ್ಟಾಗಿ ಹಾಕ್ಕೊಂಡಿದ್ರೆ ಕರೆಕ್ಟಾಗಿ ಬರುತ್ತೆ. ಒಂದು ಪಾಯಿಂಟ್ ಅಷ್ಟೇ, ತುಂಬ ಅಲ್ಲ. ನಾನು ಇಲ್ಲಿ ಏನು ಮಾರ್ಕ್ ಮಾಡಿದ್ದೀನ ನೋಡಿ. ನಾವು ಡಾಟ್ ಹಿಡಿಬೇಕಾದ್ರೆ ಕರೆಕ್ಟಾಗಿ ಹಿಂಗೆ ಹಿಂಗೆ ಹಿಡಿದಲ್ಲ ಡಾಟ್ ಹಿಡಿಯೋದು. ನೋಡಿ, ಇಲ್ಲಿ ಏನಿರುತ್ತೆ ಇದು, ಈ ಪಾಯಿಂಟು ಮತ್ತು ಈ ಪಾಯಿಂಟನ್ನು ಸೇರಿಸ್ಕೊಂಡು ನಾವು ಇಲ್ಲಿಗೆ ಡಾಟ್ ಹಿಡಿಬೇಕು. ನೋಡಿ, ಹಿಂಗೆ ಡಾಟ್ ಹಿಡಿಬೇಕಾಗತ್ತೆ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಾಚು ಹಾಕ್ಕೊಳ್ಳಿ. ಕರೆಕ್ಟಾಗಿ ನಾಚನ್ನು ಸೇರಿಸಿ ನೀವು ಮಾಡ್ಬೋದು. ಅವಾಗ ನೋಡಿ, ನಾಚುಗಳು ಎರಡನ್ನೂ ಕೂಡ ನಾವು ಸೇರಿಸಿದ್ರೆ ಆಯಿತು. ಇಲ್ಲೇನಿದೆಯೋ ಇದನ್ನು ಹಿಂಗೆ ಇಟ್ಕೊಂಡು ಮಾರ್ಕನ್ನು ಹಾಕೊಳ್ಳಿ. ನೋಡಿ, ಹಿಂಗೆ ಡಾಟ್ ಹಿಡಿಬೇಕಾದ್ರೆ ಕರೆಕ್ಟಾಗಿ ಅಷ್ಟನ್ನು ಹಿಡಿದು ಇಲ್ಲೇನು 3.5 ಇಂಚಿಗೆ ನಾವು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅಷ್ಟಕ್ಕೆ ನೀಟಾಗಿ ಹಿಂಗೆ ನೋಡಿ, ಹಿಂಗೆ ನೀಟಾಗಿ ಬರುತ್ತೆ, ಸ್ಟ್ರೈಟೇ ಬರುತ್ತೆ. ನಿಮಗೇನು ವರಿ ಮಾಡ್ಕೊಳೋ ಅಷ್ಟಿಲ್ಲ, ಅದು ಕರೆಕ್ಟಾಗಿ ಬರುತ್ತೆ, ಸ್ಟ್ರೈಟ್ ಬರುತ್ತೆ. ನೋಡಿ, ಇಲ್ಲಿಗೆ ಇಡಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಹಿಡಿಬೇಕು, ಅವಾಗ ಕರೆಕ್ಟಾಗಿ ನಮ್ಮದು ಬರುತ್ತೆ. ಈಗ ಫುಲ್ಲು ಫ್ರಂಟ್ ಪಾರ್ಟ್ ಆಯಿತು, ಸ್ಲೀವ್ ಆಯಿತು, ಬ್ಯಾಕ್ ಪಾರ್ಟು ಕೂಡ ಆಯಿತು. ಈಗ ಇವನ್ನೆಲ್ಲ ಇಟ್ಕೊಂಡು ನಾವು ಬಟ್ಟೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಈಗ ಮೇನ್ ಬಟ್ಟೆ ಮೇನ್ ಕ್ಲಾತನ್ನು ಮಾಡೋಣ. ತೋಳ್ಗೆ ಇದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವೀಟ್ ಹಾರ್ಟ್ ನೆಕ್ ಕೊಟ್ಟು ಥ್ರೆಡ್ ಪೈಪಿಂಗ್ ಮಾಡ್ತೀನಿ ಈ ಕಲರಲ್ಲಿ. ಹಂಗಾಗಿ ನಾನೇನು ಜಾಸ್ತಿ ಡಿಸೈನ್ ಎಲ್ಲ ಮಾಡ್ತಾಯಿಲ್ಲ. ನೋಡಿ, ಈಗ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ಫ್ಲವರ್ ಕೂಡ ಈ ರೀತಿ ಇರೋದ್ರಿಂದ ಹಿಂಗೆ ಕಟ್ ಮಾಡ್ಕೊಬೇಕು.
ಇದಕ್ಕೆ ಉಲ್ಟಾನೇ ಬರುತ್ತೆ, ಯಾಕಂದರೆ ನಾವು ಬಾರ್ಡರನ್ನು ಯೂಸ್ ಮಾಡಬೇಕು ಅಂದರೆ. ನೋಡಿ, ಈ ರೀತಿ ಪ್ರತಿಯೊಂದು ಆಯಿತು. ಈಗ ಬೆಡ್ ಪಟ್ಟಿ ಆಯಿತು, ಎಲ್ಲ ಪ್ರತಿಯೊಂದು ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ರೆಡಿ ಟು ಹುಕ್ಸ್ ಮಾಡೋದಕ್ಕೆ ಎರಡು ಲೇಯರು ನಾನು ಲೈನಿಂಗನ್ನು ತೆಗೆದುಕೊಂಡಿದ್ದೀನಿ, ಮತ್ತು ಒಂದು ರಿಂಗ್ ಮಾಡೋದಕ್ಕೆ. ಈ ರೀತಿ ಕಟ್ ಮಾಡ್ಕೊಳ್ಳಿ, ಬ್ಲೌಸ್ ಕರೆಕ್ಟಾಗಿ ಬರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ನಾನು ಇದಕ್ಕೆ ಸ್ಕ್ಯಾಲಪ್ ಇದು ಸಾರಿ, ಇದನ್ನು ಸ್ವೀಟ್ ಹಾರ್ಟ್ ನೆಕ್ ಕೊಟ್ಟು ಅದಕ್ಕೆ ಕ್ಯಾನ್ವಾಸ್ಗೆ ಯಾವ ರೀತಿ ಥ್ರೆಡ್ ಪೈಪಿಂಗ್ ಕೊಟ್ಟು ರೆಡಿ ಮಾಡಿಬಿಟ್ಟು ಉಲ್ಟಾ ತಿರುಗಿಸೋದು ಯಾವ ರೀತಿ ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಫುಲ್ ಫಿನಿಶಿಂಗ್ ಆದಮೇಲೂ ಕೂಡ ತೋರಿಸ್ತೀನಿ. ಮತ್ತು ಇದನ್ನು ನನ್ನ ಸ್ಟೂಡೆಂಟ್ಗೆ ಬ್ಲೌಸ್ ಇದು. ಇದನ್ನು ಮತ್ತೆ ನಾನು ಮೊನ್ನೆ ತೋರಿಸಿದ್ನಲ್ಲ ಬಾರ್ಡರ್ ಕೊಟ್ಟು ಹೊಲಿಯೋ ಥರ, ಅದನ್ನು ಕಪ್ಸ್ ಹಾಕಿ ಸೇಮ್ ಸ್ಟಿಚ್ ಮಾಡಬೇಕು. ನಾಳೆ ಕಟಿಂಗ್ ತೋರಿಸ್ತೀನಿ.